Academy of Comparative Philosophy and Religion ಸಂಸ್ಥೆಯ ಶತಮಾನೋತ್ಸವ ಅಂಗವಾಗಿ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಕೆಎಲ್ಇ ಜೀರಿಗೆ ಸಭಾಂಗಣದಲ್ಲಿ ಶ್ರೀಕೃಷ್ಣನ ನೀತಿ ಎಂಬ ವಿಷಯದ ಮೇಲೆ ಉಪನ್ಯಾಸ ಆಯೋಜಿಸಲಾಗಿದೆ ಎಂದು ಎಂಜಿ ಜಿರ್ಲೆ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಇಪ್ಪತ್ನಾಲ್ಕರಂದು ಉಪನ್ಯಾಸ ನೀಡಲು ಅಯೋಧ್ಯೆ ಮಂದಿರದ ನ್ಯಾಸ ಅಯೋಧ್ಯೆಯ ಅಂತಾರಾಷ್ಟ್ರೀಯ ಖ್ಯಾತಿಯ ಶ್ರೀ ಗೋವಿಂದ ದೇವ ಗಿರಿಜಿ ಮಹಾರಾಜರು ನೀಡಲಿದ್ದಾರೆ. ಉಪನ್ಯಾಸ ಕಾರ್ಯಕ್ರಮವನ್ನು ಕೆಎಲ್ಇ ಕಾರ್ಯಾಧ್ಯಕ್ಷ Dr Prabhakar Kore ನಿರ್ವಹಿಸಲಿದ್ದಾರೆ ಎಂದರು. ಏಪ್ರಿಲ್ ಇಪ್ಪತ್ತೈದರಂದು ರಾನಡೆ ಮಂದಿರದಲ್ಲಿ ದೇಶಕ ಆಧಾರ್ ಯುವ ಸಂಸ್ಕಾರ ಎಂಬ ವಿಷಯದ ಮೇಲೆ ಅಯೋಧ್ಯೆ ಮಂದಿರದ ನ್ಯಾಸ್ಯ ಅಯೋಧ್ಯೆಯ ಅಂತಾರಾಷ್ಟ್ರೀಯ ಖ್ಯಾತಿಯ ಶ್ರೀ ಗೋವಿಂದ ದೇವ ಗಿರಿಜಿ ಮಹಾರಾಜರು ಉಪನ್ಯಾಸ ನೀಡಲಿದ್ದಾರೆ. ಏಪ್ರಿಲ್ ಇಪ್ಪತ್ತಾರರಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಮಾರೋಪ ಸಮಾರಂಭದ ಭಾಷಣ ಮಾಡಲಿದ್ದಾರೆ ಎಂದರು.
ಪರಮ ಪೂಜ್ಯ ಶ್ರೀ ಗೋವಿಂದಜಿ ಗೋವಿಂದದೇವ್ ಗಿರಿಜಿ ಮಹಾರಾಜ್ ಅವರ ಬಗ್ಗೆ ಹೇಳೋದಾದರೆ, ಅವರು ಶ್ರೀ ಕೃಷ್ಣ ಜನ್ಮಭೂಮಿ ಟ್ರಸ್ಟ್ ಮಥುರಾ ಇದರ ಉಪಾಧ್ಯಕ್ಷರಾಗಿದ್ದಾರೆ. ಅದಲ್ಲದೆ ಅವರು ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಅಯೋಧ್ಯೆಯ ಕೋಶಾಧ್ಯಕ್ಷರಾಗಿದ್ದಾರೆ. ಅದಲ್ಲದೆ ಅವರು ಭಗವದ್ಗೀತೆಯನ್ನು ಇಡೀ ವಿಶ್ವಕ್ಕೆ ಪರಿಚಯವನ್ನು ಮಾಡಿಸ್ತಾ ಇದ್ದಾರೆ. ಗೀತಾ ಪರಿವಾರ ಅನ್ನೋ ಒಂದು ಸಂಸ್ಥೆಯ ಮುಖಾಂತರ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಇಡೀ ವಿಶ್ವಕ್ಕೆ ಗೀತೆಯ ಪರಿಚಯವನ್ನು ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಅವರು ಮಾಡ್ತಾ ಇದ್ದಾರೆ. ಅವರು ಬೆಳಗಾವಿಗೆ ಬರ್ತಾ ಇರುವಂಥದ್ದು ನಮಗೆ ತುಂಬ ಸಂತೋಷ ತಂದಿದೆ. ಮೂರು ದಿವಸಗಳ ಕಾಲ ಬೆಳಗಾವಿಯ ನಮ್ಮ ಸಂಸ್ಥೆಯಾಗಿರುವಂಥ ಗುರುದೇವ ರಾನಡೆ ಮಂದಿರದಲ್ಲೇ ಇರ್ತಾರೆ. ಮೂರು ದಿವಸಗಳ ಕಾಲ ದಿನಾಲು ಸಂಜೆ ಐದೂವರೆಯಿಂದ ಅವರ ಉಪನ್ಯಾಸ ನಮ್ಮ ಕೆ ಎಲ್ ಇ ಶತಮಾನೋತ್ಸವದ ಏನೋ ಒಂದು ಕಟ್ಟಡ ಇದೆ, ಸೆಂಟಿನರಿ ಕಟ್ಟಡ ಇದೆ, ಅಲ್ಲಿ ಜೀರಿಗೆ ಭವನದಲ್ಲಿ ಮೂರು ದಿವಸಗಳ ಕಾಲ ಕಾರ್ಯಕ್ರಮ ನಡೆಯೋದಿದೆ. ಅವರು ವಿಶೇಷವಾಗಿ ಶ್ರೀಕೃಷ್ಣ ನೀತಿಯ ಬಗ್ಗೆ ಮಾತನಾಡೋರಿದ್ದಾರೆ. ಅದಲ್ಲದೆ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಗುರುದೇವ ರಾನಡೆ ಮಂದಿರದಲ್ಲಿ ಬೆಳಗ್ಗೆ ಅವರಿಂದ ಹನ್ನೊಂದು ಗಂಟೆಗೆ ಆರತಿ ಆಗುತ್ತೆ. ಇಪ್ಪತ್ತೈದನೇ ತಾರೀಕು ಸಹ ಬೆಳಗ್ಗೆ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಸುಮಾರು ಒಂದು ನಾಲ್ಕುನೂರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಅವರು ಮಾತನಾಡೋರಿದ್ದಾರೆ. ಅದೊಂದು ಅದ್ಭುತವಾದಂಥ ಒಂದು ವಿಷಯವನ್ನು ಅವರು ಕೊಟ್ಟಿದ್ದಾರೆ. ದೇಶ ಕಾ ಆಧಾರ್ ಯುವ ಸಂಸ್ಕಾರ ಅನ್ನೋ ವಿಚಾರವನ್ನು ಇಟ್ಕೊಂಡು ಅವರು ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಮಾತನಾಡೋರಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮದ ವಿಚಾರವಾಗಿ ಸಮಾಜಕ್ಕೆ ನಿಮ್ಮ ಮುಖಾಂತರ ತಿಳಿಸಬೇಕು ಅನ್ನುವಂಥ ಒಂದೇ ಒಂದು ಕಾರಣದಿಂದ ಈ ಒಂದು ಪ್ರೆಸ್ ಮೀಟನ್ನು ನಾವು ಕರೆದಿದ್ದೀವಿ. ಇದರ ಲಾಭ ಅಧ್ಯಾತ್ಮ ಪ್ರಿಯರಿಗೆ, ತತ್ವಜ್ಞಾನದ ಪ್ರಿಯರಿಗೆ, ದಾರ್ಶನಿಕ ಜಗತ್ತಿನಲ್ಲಿ ಕೆಲಸ ಮಾಡುವಂಥ ಜನರಿಗೆ ಉಪಯೋಗ ಆಗಬೇಕು. ವಿಶೇಷವಾಗಿ ಯುವ ಮನಸ್ಸುಗಳಿಗೆ. The young minds should take advantage of this three days spiritual discourse which is going to be held on twenty-four, twenty-five, twenty-six of April every day evening five thirty.
A C P R Shri Gurudeva Ranade ಮಂದಿರವು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರಲ್ಲಿ ಶತಮಾನೋತ್ಸವವನ್ನು ಆಚರಿಸುತ್ತಲಿದೆ. ಕಳೆದ ಇಪ್ಪತ್ನಾಲ್ಕರಂದು ಪೂಜ್ಯ ಸರಸಂಘ ಚಾಲಕ ಮೋಹನ್ ಭಾಗವತ್ ಉದ್ಘಾಟಿಸಿದ್ರು. ಶ್ರೀರಾಮಚಂದ್ರ ಮಿಷನ್ ಅಧ್ಯಕ್ಷರಾದ ಪದ್ಮಭೂಷಣ ಶ್ರೀ ಕಮಲೇಶ್ವರ್ ಪಟೇಲ್ ಉಪಸ್ಥಿತರಿದ್ದರು. ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಶತಮಾನೋತ್ಸವ ಸಮಾರೋಪಗೊಳ್ಳಲಿದೆ. ಈ ಒಂದು ವರ್ಷದ ಅವಧಿಯಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ದೇಶದ ಉದ್ದಗಲಕ್ಕೂ ಕಾರ್ಯಕ್ರಮ ಆಯೋಜಿತವಾಗಿದೆ. ಈಗಾಗಲೇ ಒಂದು ರಾಷ್ಟ್ರೀಯ ಗೋಷ್ಠಿ ಎರಡು ದಿನಗಳ ಕಾಲ ಜರುಗಿದೆ. ಮೂವತ್ತಕ್ಕೂ ಹೆಚ್ಚು ಶ್ರೀ ಗುರುದೇವರ ಗ್ರಂಥಗಳ ಮಾಲಿಕೆ ಹೊರಬರುತ್ತಿದೆ. ಶ್ರೀ ಗುರುದೇವರು ಕಾರ್ಯನಿರ್ವಹಿಸಿದ ಎಲ್ಲ ಕಡೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. Sankalp Shinde, K M M Kannada news, Belagavi.